ಇದೀಗ ನಾವು ಚಂದ್ರಶೇಖರ್ನಾಥ್ ಅವರ ಗುರುಜಿಯವರ ಜೊತೆಯಲ್ಲೇ ಇದ್ದೀವಿ. ಅವರ ಒಂದು ಆಶ್ರಮದಲ್ಲೇ ನಾವಿದ್ದೀವಿ. ಅವ್ರನ್ನೇ ಈಗ ಮಾತಾಡಿಸ್ತಾ ಹೋಗೋಣ. ಈ ವಿವಾದದ ಬಗ್ಗೆ ಚಂದ್ರಶೇಖರ್ ಗುರುಜಿಯವರು ಏನೆಲ್ಲ ಹೇಳ್ತಾರೆ ಅಂತ ಹೇಳಿ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಗುರುಜಿಯವರೇ, ಹೇಳಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಒಂದು ವಾದದ ಬಗ್ಗೆ, ನಿಮ್ಮ ಮೇಲೆ ಬಂದಿರೋ ಒಂದು ವಾದ?
ಈಗ 26ನೇ ತಾರೀಕು ರೈತರಿಗೆ ಭೂಮಿಯನ್ನು ಕಸಿದುಕೊಳ್ತಾ ಇದ್ದರಿಂದ ಅದಕ್ಕೆ ಭಾರತ್ ಕಿಸಾನ್ ಸಂಘದವರು ಒಂದು ಫ್ರೀಡಮ್ ಪಾರ್ಕಲ್ಲಿ ಸಭೆಯನ್ನು ಸೇರಿಸಿದರು. ಅಲ್ಲಿ ಮಾತಾಡುವಾಗ ನಾವು ಯಾವುದೇ ಕಾರಣಕ್ಕೂ ರೈತರಿಗೆ ದ್ರೋಹ ಆಗಬಾರ್ದು, ರೈತರ ಭೂಮಿನ ಕಿತ್ಕೋಬಾರ್ದು ಅನ್ನೋ ಉದ್ದೇಶದಿಂದ ನಾವು ಈ ವಕ್ಫ್ ಮಂಡಳಿ ಏನು ಇಲ್ಲದೇನೆ ರೈತರ ಭೂಮಿ ಕಿತ್ಕೋತಾ ಇದ್ದದ್ರಿಂದ ಅದು ಒಳ್ಳೆಯದಲ್ಲ. ಈ ಥರ ನಮ್ಮ ದೇಶದಲ್ಲಿ ನೆಮ್ಮದಿ ಬೇಕು ಅಂತ ಅಂದರೆ ಈ ಕಾನೂನನ್ನು ಅಂದರೆ ಓಟು ತೆಗೆದುಬಿಟ್ರೆ ಎಲ್ಲ ಸರಿಯಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಹೇಳ್ದು. ಆದರೆ ಅದು ತಪ್ಪು ಅಂತ ಹೇಳೋದು ಬಂದಾದಮೇಲೆ ನಮ್ಗೆ ರೈತರ ಹಿತದ ದೃಷ್ಟಿಯಿಂದ ರೈತ್ರಿಗೆ ಒಳ್ಳೆಯದಾಗಲಿ ಅಂಥೇಳಿ ಮಾರನೇ ದಿವಸ ನಾವು ಸ್ಟೇಟ್ಮೆಂಟ್ ಕೊಟ್ಟು, ಅದಾದ ನಂತರ ಸುಮ್ಮನೆ ಇತ್ತು. ಆಮೇಲೆ ಯಾರೋ ಒಬ್ಬ ಕೇಸ್ ದಾಖಲು ಮಾಡಿದ್ದಾನೆ, FIR ಆಗಿದೆ ಅಂದರು. FIR ಅಂದರೆ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಪೊಲೀಸ್ನವ್ರು ಬಂದಿದ್ರಂತೆ, ಅದು ನೋಟಿಸ್ ನನಗೆ ಸಿಕ್ಕಿಲ್ಲ. ಈಗ ಅದ್ರ ಮೇಲೆ ಜಾಸ್ತಿ ವಾದ ವಿವಾದ ಮಾಡ್ತಾಯಿದ್ದಾರೆ, ಏನು ಅಂತ ಗೊತ್ತಿಲ್ಲ.
ಅಂದರೆ ಈಗ ನಿಮ್ಮ ಮೇಲೆ ಒಂದು FIR ಏನಾಗಿರೋದು, FIR ಆದರೆ ಈಗ ತನಿಖೆಗೆ ಬರ್ತಾರೆ, ನೀವು ತನಿಖೆಗೆ ಹೋಗ್ತೀರಾ ಅಂದರೆ ಕೋರ್ಟ್ ಮೆಟ್ಲು ಹೇರ್ತೀರಾ ಅಂತ?
ಆರೋಗ್ಯ ಇದ್ದರೆ ಪರವಾಗಿಲ್ಲ, ಆರೋಗ್ಯ ಇಲ್ಲದೇ ಇದ್ದರೆ ಹೋಗಿ ನಡೆಯೋದಕ್ಕೆ ಆಗೋದಿಲ್ಲ ಅಂದಾಗ ಹೋಗೋಕ್ಕಾಗೋದಿಲ್ಲ. ಅವರೇ ಇಲ್ಲಿ ಬಂದು ಮಾಡ್ಕೊಳ್ತಾರೆ ಅಂತ ಹೇಳ್ತಾಯಿದ್ರು.
ಅಂದರೆ ನೀವು ಈ ಒಂದು ಏನು ಮಾತಾಡಿದ್ದೀರಾ, ಈ ಒಂದು ಸ್ಟೇಟ್ಮೆಂಟ್ ಮೇಲೆ ನಿಮ್ಮ ಮೇಲೆ ಯಾರ್ದಾದ್ರೂ ಒಂದು ಒತ್ತಡ ಇತ್ತಾ, ಇಲ್ಲ ನೀವಾಗ ನೀವೇ ಅದನ್ನ ಏನಾದರೂ ಹೇಳಿರೋದಾ?
ನಾವು ಸಾಮಾನ್ಯವಾಗಿ ಯಾರ ಒತ್ತಡಕ್ಕೂ ಮಣಿಯೋದಿಲ್ಲ. ನಮಗೆ ಏನು ಮನಸ್ಸಿಗೆ ಬರ್ತದೆ ಅದನ್ನು ಹೇಳ್ತಕ್ಕಂಥದ್ದು.
ಅಂದರೆ ಈ ಹಿಂದೆ DCM ಅವರ ವಿಚಾರದಲ್ಲೂ ಕೂಡ ನೀವು ಕೆಲವೊಂದು ಮಾತುಗಳನ್ನು ಆಡಿದ್ರಿ, ಅದು ಕೂಡ ಇದೇ ರೀತಿಯಾಗಿ ಒಂದು ವಾದ ವಿವಾದಕ್ಕೆ ಸಿಲುಕಿತ್ತು ಆ ಮಾತು ಕೂಡ. ಸೊ ಈಗಲೂ ಕೂಡ ಅದೇ ರೀತಿ ಏನಾದರೂ ಆಗ್ತಾ ಇದೆಯಾ ಅಂತ ಹೇಳಿ?
ಇಲ್ಲ, ಈಗೇನು ಆ ಥರ ಇಲ್ಲ. ಅದು ನಾವು DCMಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿ ಅಂತ ಹೇಳ್ದು, ಈಗೇನು ಆ ಥರದ್ದೇನಿಲ್ಲ. ಅಲ್ಲಿ ಈಗಿರ್ತಕ್ಕಂಥದ್ದು ರೈತ್ರಿಗೆ ಒಳ್ಳೆಯದಾಗಬೇಕು, ಅದೇ ನಮ್ಮದು ಮುಖ್ಯ ಇಂಟೆನ್ಷನ್ನೇನು ಅದು. ರೈತ್ರಿಗೆ ಒಳ್ಳೆಯದಾಗ ಅವ್ರ ಭೂಮಿ ಕಿತ್ಕೊಳ್ಳದೆ ಇದ್ದರೆ ವೆಲ್ ಆ್ಯಂಡ್ ಗುಡ್ಡು. ಸುಮ್ಮನೆ ಕಿತ್ಕೊಂಡ್ರೆ ಅವ್ರು ಊಟ ಮಾಡೋಕ್ಕೂ ಕಷ್ಟ ಆಗ್ತದೆ.
ಸೊ ಇದಿಷ್ಟು ಚಂದ್ರಶೇಖರ್ ಗುರುಜಿಯವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಜು GC ಜೊತೆ ಅರ್ಚನಾ ಅಂಬರೀಶ್, BTV news, Bengaluru.